ಸ್ನೇಹಿತರೆ, ಮನೆ ಕಟ್ಟಬೇಕು ಅಂದುಕೊಂಡಾಗ ಮನೆ ಪ್ಲ್ಯಾನಿಂಗ್ ಹುಡುಕೋದು ತುಂಬಾ ಟೆನ್ಷನ್ ಆಗಿಬಿಟ್ಟಿದೆ. ಹಾಗಾಗಿ ಈ ಟಿಪ್ಸನ್ನು ಫಾಲೋ ಮಾಡಿದರೆ ತುಂಬ ಸರಳವಾಗಿ ಪ್ಲ್ಯಾನಿಂಗ್ಗಳನ್ನು ಮಾಡ್ಕೊಳ್ಬೋದು. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ, ಮೊದಲನೇದಾಗಿ ಸಿಂಗಲ್ ಫ್ಲೋರ್ ಮನೆ ಕಟ್ತಿದ್ದೀರಾ ಅಥವಾ ಡಬಲ್ ಫ್ಲೋರ್ ಮನೆ ಕಟ್ತಿದ್ದೀರಾ ಅನ್ನೋದನ್ನು ತಿಳಿದುಕೊಂಡು ನಿರ್ಧಾರ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಎರಡನೇದಾಗಿ ಬೆಡ್ರೂಮ್ಗಳು ಎಷ್ಟು ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕು ಅನ್ನೋದು. ಡಬಲ್ ಫ್ಲೋರ್ ಮನೆ ಕಟ್ತಿದ್ದೀರಾ ಅಂತಂದರೆ ಸಿಂಗಲ್ ಫ್ಲೋರಲ್ಲಿ ಒಂದು ಅಥವಾ ಎರಡು ಬೆಡ್ರೂಮ್ಗಳನ್ನು ಇಟ್ಕೊಳ್ಬೋದು. ಉಳಿದವುಗಳನ್ನು ಡಬಲ್ ಫ್ಲೋರಲ್ಲಿ ಬೆಡ್ರೂಮ್ಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ನೋಡಿ, ಬೆಡ್ರೂಮ್ ಸೈಜ್ ನೋಡಿ 12 ಬೈ 12ರಲ್ಲಿ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಇದರಲ್ಲಿ ಕಾಟ್ ಮತ್ತು ಸಿಂಗಲ್ ಗಾಡ್ರೇಜನ್ನು ಇಟ್ಕೊಳ್ಬೋದು. ಇದಕ್ಕಿಂತ ಚಿಕ್ಕ ಮಾಡಿಕೊಂಡ್ರೆ ತುಂಬ ಸಣ್ಣದಾಗಿಬಿಡುತ್ತೆ ಪ್ಲೇಸಸ್ಗಳು. ಹಾಗೆ ವಾರ್ಡ್ರೂಬ್ಗಳನ್ನೆಲ್ಲ ಮಾಡ್ತಿದ್ದೀರಾ ಅಂತಂದರೆ 14 ಬೈ 14ರಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಇದು ಸ್ವಲ್ಪ ದೊಡ್ಡದಾಯಿತು ಅಂತಂದರೆ 12 ಬೈ 14ರಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ ಮೂರನೇದಾಗಿ ನೋಡಿ, ಏಣಿ ಮೆಟ್ಲನ್ನು ಯಾವ ರೀತಿ ಇಟ್ಟು ಪ್ಲ್ಯಾನಿಂಗ್ ಮಾಡಬೇಕು ಅನ್ನೋದು. ಮನೆ ಒಳಗಡೆ ಏಣಿ ಮೆಟ್ಲು ಇಡಬೇಕಾ ಅಥವಾ ಹೊರಗಡೆ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾ ಅನ್ನೋದನ್ನು ತಿಳಿದುಕೊಳ್ಬೇಕು. ನೀವು ಡಬಲ್ ಫ್ಲೋರ್ ಮನೆ ಕಟ್ತಿದ್ದೀರಾ ಅಂತಂದರೆ ಡಬಲ್ ಫ್ಲೋರಲ್ಲೂ ಒಂದು ರೂಮು ಮತ್ತು ಹಾಲ್ ಬೇಕಂತಂದರೆ ಮನೆ ಒಳಗಡೆನೂ ಏಣಿ ಮೆಟ್ಲನ್ನು ಇಟ್ಕೊಳ್ಬೇಕಾಗುತ್ತೆ. ಉಳಿದ ಪ್ಲೇಸ್ಗಳನ್ನು ಬಾಡಿಗೆ ಕೊಡಬೇಕಂತಂದರೆ ಹೊರಗಡೆನೂ ಏಣಿ ಮೆಟ್ಲನ್ನು ಇಟ್ಟು ಪ್ಲ್ಯಾನಿಂಗ್ಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನಾಲ್ಕನೇದಾಗಿ ಇಂಟೀರಿಯರ್ ಡಿಸೈನ್ಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವಂತಹದ್ದು. ಪ್ರಧಾನ ಬಾಗಿಲ ಡೋರ್ ಡಿಸೈನ್ ಆಗಿರ್ಬೋದು, ವಿಂಡೋ ಗ್ರಿಲ್ಸ್ ಡಿಸೈನ್ ಆಗಿರ್ಬೋದು, ಹಾಗೆ TV unit design, wardrobe design ಮತ್ತು ಕಿಚನ್ ಡಿಸೈನನ್ನು ಕೂಡ ಸೆಲೆಕ್ಟ್ ಮಾಡಿಕೊಳ್ಳುವಂತಹದ್ದು. ಹಾಗೆ ಐದನೇದಾಗಿ ಹೊರಗಡೆ ಯಾವ ರೀತಿ ಪ್ಲ್ಯಾನಿಂಗನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸ್ವಲ್ಪ ಗಮನದಲ್ಲಿಟ್ಟು ಪ್ಲ್ಯಾನಿಂಗ್ಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳುವಂತಹದ್ದು. ಈಗ ನ್ಯೂ ಸ್ಟೈಲ್ ಡಿಸೈನ್ಗಳೆಲ್ಲ ಬಂದಿರೋದ್ರಿಂದ ಅಂತಹ ಡಿಸೈನನ್ನೇ ಸೆಲೆಕ್ಟ್ ಮಾಡುವುದು ಉತ್ತಮವಾಗಿದೆ. ಹಾಗೆ ಈ ಪ್ಲ್ಯಾನಿಂಗ್ ಹೇಗಿದೆ ಅಂತ ನೋಡಿ, 40 ಬೈ 33ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇದು ನೋಡಿ ಮುಂಭಾಗದ ಮೆಟ್ಲು ಹೀಗೆ ಬರುತ್ತೆ. ನೋಡಿ, ಸೀಟೌಟ್ ನೋಡಿ 12 ಇಂಟು 7ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲಿ ಪ್ರಧಾನ ಬಾಗಿಲ ಡೋರ್ ಬರುತ್ತೆ. ಹಾಗೆ ಈ ಸೈಡ್ ಒಂದು ಚಿಕ್ಕ ಗೋಡೆಯನ್ನು ಕೂಡ ತಗೊಳ್ಳೋದ್ರಿಂದ ಪ್ರಧಾನ ಬಾಗಿಲ ಚೌಕಟ್ ಪರ್ಫೆಕ್ಟಾಗಿ ಕಾಣ್ತಾ ಇರುತ್ತೆ. ಹಾಗೆ ಇಲ್ಲೊಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಹಾಲ್ ನೋಡಿ 12 ಇಂಟು 14ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಲ್ನಲ್ಲಿ ನೋಡಿ ಈ ಸೈಡ್ ಎರಡು ವಿಂಡೋ ಬರುತ್ತೆ. ಹಾಗೆ ಹಾಲ್ನಿಂದನೇ ಬೆಡ್ರೂಮ್ ಕೂಡ ಇಟ್ಟಿರುವಂತಹದ್ದು. ಬೆಡ್ರೂಮ್ ನೋಡಿ 12 ಬೈ 12ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಬೆಡ್ರೂಮಲ್ಲಿ ನೋಡಿ ಎರಡು ವಿಂಡೋ ಸಿಗ್ತಾ ಇದೆ. ಹಾಗೆ ಈ ಕಡೆ ನೋಡಿ ಚಿಕ್ಕ ವಾರ್ಡ್ರೂಬ್ ಕೂಡ ಮಾಡ್ಕೊಳ್ಬಹುದು. ಹಾಗೆ ನೋಡಿ ಹಾಲಿಂದ ಲಿವಿಂಗ್ ಏರಿಯಾ ಸಿಗುತ್ತೆ. ಈ ಕಡೆ ನೋಡಿ ಇಲ್ಲಿ ನೀವು ಪ್ಲೈವುಡಿಂದ ಡಿಸೈನ್ಗಳನ್ನು ಮಾಡ್ಕೊಳ್ಬೋದು ಕಮಾನ್ ಟೈಪಲ್ಲಿ.
ಈ ಗ್ಯಾಪ್ ನೋಡಿ, 4 ಫೀಟ್ ಗ್ಯಾಪನ್ನು ಇಟ್ಕೊಳ್ಬೇಕಾಗುತ್ತೆ. ಇಲ್ಲ ಇನ್ನಷ್ಟು ಡಿಸೈನ್ ಆಗಿ ಮಾಡ್ತಿದ್ದೀರಾ ಅಂತಂದರೆ 5 ಫೀಟ್ ಕೂಡ ಗ್ಯಾಪ್ ಇಟ್ಕೊಳ್ಬೋದು. ಲಿವಿಂಗ್ ಏರಿಯಾ ನೋಡಿ 14 ಬೈ 16ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಲಿವಿಂಗ್ ಏರಿಯಾದಿಂದ ಪೂಜಾ ರೂಮ್ ಸಿಗುತ್ತೆ. ಪೂಜಾ ರೂಮ್ ನೋಡಿ 5 ಇಂಟು 6ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಪೂಜಾ ರೂಮ್ ನೋಡಿ ಸ್ವಲ್ಪ ಚಿಕ್ಕದು ಬೇಕು ಅಂತಂದರೆ 5 ಇಂಟು 5ರಲ್ಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಇದಕ್ಕಿಂತ ತುಂಬ ಚಿಕ್ಕದು ಮಾಡೋದು ಬೇಡ, ಏಕೆಂದರೆ ತುಂಬ ಚಿಕ್ಕ ಪ್ಲೇಸ್ ಆಗಿಬಿಡುತ್ತೆ. ಹಾಗಾಗಿ 5 ಇಂಟು 6 ಪರ್ಫೆಕ್ಟ್ ಸೈಜ್ ಅಂತ ಹೇಳ್ಬೋದು. ಹಾಗೆ ಲಿವಿಂಗ್ ಏರಿಯಾದಿಂದ ನೋಡಿ ಏಣಿ ಮೆಟ್ಲು ಈ ರೀತಿ ಬರುತ್ತೆ. ನೋಡಿ, ಇಲ್ಲಿ ಲ್ಯಾಂಡಿಂಗ್ ಸಿಗುತ್ತೆ, ಇಲ್ಲೊಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಈ ಕಡೆಯಿಂದ ಇಲ್ಲಿ ತನಕ ಮೆಟ್ಲು ಬರುತ್ತೆ ಮತ್ತು ಇಲ್ಲಿ ಲ್ಯಾಂಡಿಂಗ್ ಸಿಗುವಂತಹದ್ದು. ಇಲ್ಲೇ ಒಂದು ವಿಂಡೋ ಕೂಡ ಬರುತ್ತೆ. ಹಾಗೆ ಇಲ್ಲಿಂದ ಇಲ್ಲಿ ತನಕ ಮಾತ್ರ ಮೆಟ್ಲು ಬರುತ್ತೆ. ಹಾಗೆ ಇಲ್ಲಿಂದ ಇಲ್ಲಿ ತನಕ ಲ್ಯಾಂಡಿಂಗ್ ಏರಿಯಾ ಸಿಗುವಂತಹದ್ದು. ಈ ಏಣಿ ಮೆಟ್ಲು ಏರಿಯಾ ನೋಡಿ 7 ಇಂಟು 16ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಲಿವಿಂಗ್ ಏರಿಯಾದಿಂದ ನೋಡಿ ಇನ್ನೊಂದು ಬೆಡ್ರೂಮ್ ಸಿಗುತ್ತೆ. ಈ ಬೆಡ್ರೂಮ್ ಕೂಡ 12 ಇಂಟು 12ರಲ್ಲೇ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಬೆಡ್ರೂಮಲ್ಲಿ ನೋಡಿ ಈ ಕಡೆ ಒಂದು ಚಿಕ್ಕ ವಾರ್ಡ್ರೋಬ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಒಂದು ವಿಂಡೋನ ಕೂಡ ಇಟ್ಟಿರುವಂತಹದ್ದು. ಹಾಗೆ ಲಿವಿಂಗ್ ಏರಿಯಾದಿಂದ ಕಿಚನ್ ಏರಿಯಾ ಸಿಗುತ್ತೆ. ಇದು ಕೂಡ 5 ಫೀಟನ್ನು ಗ್ಯಾಪ್ ಇಟ್ಟು ಓಪನ್ ಏರಿಯಾ ಮಾಡ್ಕೊಳ್ಳುವಂತಹದ್ದು. ಹಾಗೆ ಕಿಚನ್ ನೋಡಿ, ಹಾಗೆ ಕಿಚನ್ ಆ್ಯಂಡ್ ಡೈನಿಂಗ್ ನೋಡಿ 12 ಇಂಟು 21ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಕಿಚನ್ ಸ್ಟ್ಯಾಂಡ್ ನೋಡಿ ಈ ರೀತಿ ಬರುತ್ತೆ. ಇಲ್ಲೇ ಒಂದು ವಿಂಡೋ ಕೂಡ ಇಟ್ಕೊಳ್ಳುವಂತಹದ್ದು ಇಲ್ಲಿ. ಹಾಗೆ ಡೈನಿಂಗ್ ಏರಿಯಾದಲ್ಲಿ ಈ ಕಡೆ ಒಂದು ವಿಂಡೋ ಬರುತ್ತೆ. ಹಾಗೆ ಇಲ್ಲೇ ಕಿಚನ್ ಡೈನಿಂಗಿಂದ ಈ ಕಡೆ ಯುಟಿಲಿಟಿ ಏರಿಯಾ, ವಾಶ್ರೂಮ್ ಏರಿಯಾ ಇರುವಂತಹದ್ದು. ಇಲ್ಲೊಂದು ಡೋರ್ ಬರುತ್ತೆ ನೋಡಿ. ಈ ಏರಿಯಾ 12 ಬೈ 11ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಅದರಲ್ಲೇ ನೋಡಿ ವಾಶ್ರೂಮ್ ನೋಡಿ 7 ಇಂಟು 6ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ವಾಶ್ರೂಮಲ್ಲಿ ಒಂದು ವಿಂಡೋ ಕೂಡ ಬರುತ್ತೆ. ವಾಶ್ರೂಮಲ್ಲಿ ನೋಡಿ ವಿಂಡೋಗೆ ಎಕ್ಸಿಟ್ ಪ್ಯಾನ್ ಕೂಡ ಫಿಟ್ ಮಾಡ್ಕೊಳ್ಳುವಂತಹದ್ದು. ಹಾಗೆ ಈ ಏರಿಯಾದಲ್ಲಿ ನೋಡಿ ಕೈ ತೊಳೆಯುವ ಬೇಸಿನ್ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಳುವಂತಹದ್ದು. ಅಲ್ಲೇ ಮಿರರ್ ಕೂಡ ಇಟ್ಟು ಪ್ಲ್ಯಾನಿಂಗ್ಗಳನ್ನ ಮಾಡ್ಕೊಳ್ಳುವಂತಹದ್ದು. ಹಾಗೆ ಈ ಏರಿಯಾದಲ್ಲಿ ನೋಡಿ ಯುಟಿಲಿಟಿ ಏರಿಯಾ, ಇಲ್ಲೊಂದು ವಿಂಡೋ ಕೂಡ ಇಟ್ಕೊಳ್ಳುವಂತಹದ್ದು. ನೋಡಿ ಇಷ್ಟು ಪರ್ಫೆಕ್ಟಾಗಿ ಪ್ಲ್ಯಾನಿಂಗನ್ನು ಮಾಡ್ಕೊಳ್ಳುವಂತಹದ್ದು. ಇಂತಹ ಪ್ಲ್ಯಾನಿಂಗ್ಗಳನ್ನು ನೀವೇ ಈ ಟಿಪ್ಸನ್ನು ಫಾಲೋ ಮಾಡಿಕೊಂಡು ನೀವೇ ಸೆಲೆಕ್ಟ್ ಮಾಡ್ಕೊಳ್ಬೋದು. ನೋಡಿ ನಿಮಗೆ ಯಾವ ರೀತಿ ಪ್ಲ್ಯಾನಿಂಗ್ಗಳು ಬೇಕೋ ಆ ರೀತಿ ಮನೆಯ ಮುಖವನ್ನು ಇಟ್ಟು ಪ್ಲ್ಯಾನಿಂಗ್ಗಳನ್ನು ಮಾಡ್ಕೊಳ್ಳುವಂತಹದ್ದು. ಈ ನಕ್ಷೆಯಲ್ಲಿ ನೋಡಿ ಪೂರ್ವ ದಿಕ್ಕಿನಲ್ಲಿ ಮನೆಯ ಮುಖವಿದೆ. ಹಾಗೆ ಪೂಜಾ ರೂಮ್ ಕೂಡ ಪೂರ್ವ ದಿಕ್ಕಿಗೆ ಮುಖವಾಗಿದೆ. ನಿಮಗೆ ಯಾವ ರೀತಿ ಬೇಕೋ ಇದನ್ನು ಮೇನ್ ಡೋರ್ಗಳನ್ನು ಯಾವ ರೀತಿ ಇಡಬೇಕು ಅಂತ ತಿಳ್ಕೊಂಡು ಪ್ಲ್ಯಾನಿಂಗ್ಗಳನ್ನು ಮಾಡ್ಕೊಳ್ಳುವಂತಹದ್ದು. ಹಾಗೆ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.